ದೇಶದ ರೈತರಿಗೆ ಆರ್ಥಿಕವಾಗಿ ನೆರವಾಗಲು ಕೇಂದ್ರ ಸರ್ಕಾರ PM Kisan ಯೋಜನೆಯಡಿ ರೈತರಿಗೆ ವಾರ್ಷಿಕವಾಗಿ 6,000 ರೂಪಾಯಿಯನ್ನು ಮೂರು ಕಂತುಗಳಲ್ಲಿ ನೀಡುತ್ತಿದೆ. ಪ್ರತಿ 4 ತಿಂಗಳಿಗೊಮ್ಮೆ, ಅಂದರೆ ಏಪ್ರಿಲ್ನಿಂದ ಜುಲೈ ಮಧ್ಯೆ, ಆಗಸ್ಟ್ ಮತ್ತು ನವೆಂಬರ್ ಮಧ್ಯೆ, ಡಿಸೆಂಬರ್ ಹಾಗೂ ಮಾರ್ಚ್ ತಿಂಗಳ ಮಧ್ಯೆ 2,000 ರೂಪಾಯಿನಂತೆ ಒಟ್ಟು 6,000 ರೂಪಾಯಿಯನ್ನು ಜಮಾವಣೆ ಮಾಡಲಾಗುತ್ತದೆ. ಈ ಯೋಜನೆಯಡಿ ಈಗಾಗಲೇ ದೇಶದಾದ್ಯಂತ 9 ಕೋಟಿಗೂ ಹೆಚ್ಚು ರೈತರು ನೋಂದಣಿ ಮಾಡಿಸಿಕೊಂಡು ಪ್ರಯೋಜನ ಪಡೆಯುತ್ತಿದ್ದಾರೆ. ಈ ಯೋಜನೆಯ 17ನೇ ಕಂತು ಕಳೆದ ಜೂನ್ನಲ್ಲಿ ಬಿಡುಗಡೆಯಾಗಿದ್ದು, ಈಗ 18ನೇ ಕಂತು ಯಾವಾಗ ಬಿಡುಗಡೆಯಾಗಲಿದೆ ಎಂಬ ಮಾಹಿತಿ ಹೊರಬಿದ್ದಿದೆ. ಅದಕ್ಕಿಂತ ಮೊದಲು ಈ ಯೋಜನೆಯಲ್ಲಿ ಹಣ ಬಾರದೇ ಇರುವವರು ಅಥವಾ ಗೊಂದಲದಲ್ಲಿರುವವರು PM Kisan KYC ಮಾಡಿಸಿಕೊಳ್ಳುವಂತೆ ಸೂಚನೆ ನೀಡಲಾಗಿದೆ. ಕಳೆದ ಕಂತಿನಲ್ಲೂ ಕೆಲವೊಂದಿಷ್ಟು ರೈತರಿಗೆ ಹಣ ಜಮಾವಣೆಯಾಗಿಲ್ಲ. ಅಂಥ ರೈತರು ಈ ಕೂಡಲೇ KYC ಮಾಡಿಸಿಕೊಳ್ಳಿ ಮತ್ತು ನಿಮಗೆ ಹಿಂದೆ ಮಿಸ್ಸಾದ ಹಾಗೂ ಮುಂದಿನ ಕಂತು ಒಟ್ಟಿಗೆ ದೊರೆಯಲಿದೆ. ಈ KYC ಮಾಡಲು ನಿಮ್ಮ ಹತ್ತಿರದ CSC centre ಅಥವಾ ಗ್ರಾಮನ್ಗೆ ಭೇಟಿ ನೀಡಿ PM Kisan KYC biometric Aadhaar ಮಾಡಿಸುವ ಮೂಲಕ eKYC ಮಾಡಲಾಗುತ್ತದೆ. ಇನ್ನು 18ನೇ ಕಂತಿನ 2,000 ರೂಪಾಯಿ ಬಿಡುಗಡೆಯಾಗುವ ತಿಂಗಳು ಅಕ್ಟೋಬರ್ ಕೊನೆಯ ವಾರದಲ್ಲಿ ಅರ್ಹ ರೈತರ ಖಾತೆಗೆ ದೇಶದಾದ್ಯಂತ ಏಕಕಾಲದಲ್ಲಿ DBT ಮೂಲಕ ಜಮಾವಣೆ ಆಗಲಿದೆ ಎಂಬ ಮಾಹಿತಿ ಸದ್ಯದಲ್ಲಿ ಹೊರಬಿದ್ದಿದೆ. ಸರ್ಕಾರದ ಈ ಥರದ ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.